ಅರೆ, ಯಾರ್ ಫೋನ್ ಇತ್ತು, ಏನಂತ ಹೇಳಿದ್ರು, ನೀನ್ ಹೀಗೆ ಅಳೋಕ್ ಶುರು ಮಾಡ್ದೆ ಅಂತ ರುದ್ರನ ಅಜ್ಜಿ ಕೇಳಿದ್ರು. ಆದ್ರೆ ಶ್ರೀಮತಿ ದೇವ್ ಯಾವುದೇ ಉತ್ತರ ಕೊಡ್ಲಿಲ್ಲ. ಅಮ್ಮ ಸುಮ್ಮನೆ ಇರಿ ಅಂತ ರುದ್ರ ತನ್ನ ಅಮ್ಮನ ತಲೆ ಮೇಲೆ ಕೈ ಆಡಿಸ್ತಾ ಹೇಳ್ದ. ರುದ್ರನ ಸಮಾಧಾನದ ಮಾತುಗಳಿಂದ ಮಿಸಸ್ ದೇವ್ ಅವರ ಅಳು ಸ್ವಲ್ಪ ಕಡಿಮೆ ಆಯ್ತು. ಮತ್ತೆ ಅವರು ಕಣ್ಣೆತ್ತಿ ರುದ್ರನನ್ನ ನೋಡಿದ್ರು. ಮಗ್ನೆ, ಅಮೇರಿಕಾದಿಂದ ಫೋನ್ ಬಂದಿತ್ತು, ನಿನ್ ಡ್ಯಾಡ್ ತೀರ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತು ಹಾಗೆಲ್ಲ ಆಗೋಕ್ ಸಾಧ್ಯನೇ ಇಲ್ಲ, ದಯವಿಟ್ಟು ನೀನು ವಿಚಾರಿಸು ಅಂದಾಗ ಅವ್ರು ಹೇಳ್ತಿರೋದು ನಿಜ ಅಮ್ಮ, ಡ್ಯಾಡ್ ಇನ್ನಿಲ್ಲ ಅಂತ ಹೇಳ್ದ ರುದ್ರ. ರುದ್ರನ ಮಾತುಗಳು ಅವನ ಅಜ್ಜಿ ಮತ್ತೆ ಅವನ ತಾಯಿಯ ಕಿವಿಗೆ ಬಿದ್ದಾಗ ಯಾರೋ ಅವರ ರಕ್ತವನ್ನೇ ಹೀರ್ಬಿಟ್ಟಂತೆ ಅನ್ನಿಸ್ತು. ದಿಢೀರನೆ ಮಿಸಸ್ ದೇವ್ ಅವರು ರುದ್ರನಿಂದ ದೂರ ಸರಿದು, ಏನಿದು ಮಾತು ರುದ್ರ, ಅವರು ನಿನ್ನ ತಂದೆ ಅಂತ ಗಲಿಬಿಲಿಗೊಂಡ್ರು. ಅದೇ ಸಮಯಕ್ಕೆ ರುದ್ರನ ಅಜ್ಜಿ ದಡಾರಂತ ಸೋಫಾದ ಮೇಲೆ ಕುಸ್ತು ಕುತ್ಕೊಂಡ್ರು. ರುದ್ರ ಸತ್ಯ ಹೇಳ್ತಿದ್ದಾನೆ ಅಂತ ಅವ್ರಿಗೆ ಅರ್ಥ ಆಯ್ತು. ಯಾಕಂದ್ರೆ ತಮ್ಮ ಮೊಮ್ಮಗ ಎಂದಿಗೂ ತಮಾಷೆ ಮಾಡೋ ಮನಸ್ಥಿತಿಯಲ್ಲಿ ಇರೋದಿಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ತನ್ನ ಅಜ್ಜಿಯ ಈ ಸ್ಥಿತಿನ ಕಂಡು ರುದ್ರ ಅವ್ರ ಬಳಿಗೆ ಹೋಗಿ, ಅಜ್ಜಿ ಏನಾಯ್ತು ಅಂತ ಕೇಳಿದಾಗ ಅಜ್ಜಿ ಕಣ್ಣೀರಿನಿಂದ ರುದ್ರನನ್ನ ನೋಡಿ, ನಿಮ್ಗೆ ಮೊದಲೇ ಎಲ್ಲ ಗೊತ್ತಿತ್ತಲ್ವಾ, ಹಾಗಾದ್ರೂ ಯಾಕೆ ನಮಗೆ ಹೇಳಲಿಲ್ಲ ಅಂತ ಕೇಳಿದ್ರು. ರುದ್ರನ ಅಜ್ಜಿ ವಯಸ್ಸಾದವರಾಗಿದ್ರು. ಅವರು ಇನ್ನಷ್ಟು ಹತ್ರ ಪ್ರಜ್ಞೆ ತಪ್ಪೋ ಚಾನ್ಸಸ್ ಕೂಡ ಇತ್ತು. ಅಷ್ಟರಲ್ಲೇ ರುದ್ರನ ತಾಯಿಯೂ ಕೂಡ ಜೋರಾಗಿ ಅರ್ಚ್ಕೊಂಡ್ರು. ಇಲ್ಲ, ಇದು ಸುಳ್ಳು ಅಂತ ನೆಲದ ಮೇಲೆ ಬಿದ್ರು. ಇಂದು ಮೊದಲ ಬಾರಿಗೆ ರುದ್ರನಿಗೆ ತನ್ನ ತಾಯಿಯ ಬಗ್ಗೆ ದುಃಖವಾಯ್ತು. ಅದೇ ಟೈಮಲ್ಲಿ ರುದ್ರನ ಮಾವ ಮತ್ತೆ ಸತ್ಯ ಕೂಡ ಒಳಗಡೆ ಬರ್ತಿದ್ದಾಗ ಈ ಅಳುವಿನ ಶಬ್ದಗಳನ್ನ ಕೇಳಿದ್ರು. ಅಕ್ಕ ಏನಾಯ್ತು ಅಂತ ರುದ್ರನ ಮಾವ ತಕ್ಷಣ ಮಿಸ್ಸಸ್ ದೇವ್ ಅವರ ಬಳಿಗೆ ಬಂದ್ರು. ಸತ್ಯ ಕೂಡ ಗಾಬರಿ ಆದ್ಲು. ಅವಳು ಕೂಡ ಬೇಗ ಬಂದು, ಆಂಟಿ ನಿಮ್ಗೇನೂ ಆಗಿಲ್ಲ ತಾನೆ, ಯಾಕಿಬ್ರು ಅಳ್ತಿದ್ದೀರಾ ಅಂತ ಕೇಳಿದ್ಲು. ನಂತರ ಸತ್ಯ ರುದ್ರನ್ ಕಡೆಗೆ ನೋಡಿ, ರುದ್ರ ನೀನಾದ್ರೂ ಹೇಳು ಏನ್ ನಡೀತು ಅಂತ ಕೇಳಿದ್ಲು. ರುದ್ರ ತನ್ನ ಅಜ್ಜಿಯನ್ನ ಸಮಾಧಾನ ಮಾಡ್ತಾ ಅವ್ರ ಕಡೆಗೆ ನೋಡ್ದೆ, ಡ್ಯಾಡ್ is no more ಅಂದ. ಏನು ಅಂತ ಸತ್ಯ ಆಶ್ಚರ್ಯದಿಂದ ಉದ್ಗರಿಸಿದ್ಲು. ರುದ್ರನ ಮಾವ ಕೂಡ ವಿಷಯನ ಕೇಳಿ ಶಾಕ್ ಆಗಿದ್ರು. ಅವರು ಅಳ್ತಾ ಇದ್ದ ತನ್ನ ಅಕ್ಕನ ಕಡೆಗೆ ನೋಡಿ ಅಕ್ಕ ಅಂತ ಹೇಳ್ತಿದ್ದಂತೆಯೇ ಮಿಸ್ಸಸ್ ದೇವ್ ಅವರ ಅಳು ಇನ್ನೂ ಜೋರಾಯ್ತು.
ಇಲ್ಲ, ಹಾಗಾಗೋಕೆ ಸಾಧ್ಯನೇ ಇಲ್ಲ, ಅವ್ರು ನಮ್ಮನ್ನ ಹೀಗ್ ಬಿಟ್ಟು ಹೋಗೋಕ್ ಆಗಲ್ಲ ಅಂದಾಗ ರುದ್ರನ ಮಾವ ಏನು ಹೇಳ್ದೆ ತನ್ನ ಅಕ್ಕನನ್ನ ಅಪ್ಕೊಂಡ್ರು. ಅದೇ ಟೈಮಲ್ಲಿ ರುದ್ರಂಗ್ ಫೋನ್ ಬಂತು. ಅವನು ಫೋನ್ ರಿಸೀವ್ ಮಾಡಲಿಲ್ಲ. ಆಗ ಅವನಿಗೆ ಒಂದು ಮೆಸೇಜ್ ಬಂತು. ಈ ಬಾರಿ ರುದ್ರ ತನ್ನ ಫೋನ್ ತೆಗೆದು ಆ ಮೆಸೇಜ್ ಓದ್ದ. ಅದನ್ನು ಓದಿದ ನಂತರ ಅವನ ಕಣ್ಣುಗಳು ಸಣ್ಣಗಾದವು. ಅವನು ತನ್ನ ಜಾಗದಿಂದ ಎದ್ದು, ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ಬೇಗನೆ ವಾಪಸ್ ಬರ್ತೀನಿ ಅಂದ. ಇಂಥ ಟೈಮಲ್ಲಿ ನೀನು ನಮ್ಮೆಲ್ಲರನ್ನ ಒಬ್ಬಂಟಿಯಾಗಿ ಬಿಟ್ಟು ಎಲ್ಲಿಗೆ ಹೋಗ್ತಿದ್ಯಾ ಅಂತ ರುದ್ರನ ತಾಯಿ ಕೂಗ್ದಾಗ ರುದ್ರನ ಹೆಜ್ಜೆಗಳು ಅಲ್ಲೇ ನಿಂತ್ವು. ಅವನು ಹಿಂದೆ ತಿರುಗಿ ನೋಡ್ದೆ, ಅಕ್ಷರ is in danger ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಅಕ್ಕ, ಆ ಹುಡ್ಗಿ ರುದ್ರಂಗ್ ಸರಿಯಲ್ಲ ಅಂತ ನಾನು ಮೊದ್ಲೇ ಹೇಳಿದ್ದೆ ನೋಡಿ, ಆ ಹುಡ್ಗಿಗೋಸ್ಕರ ನಿಮ್ಮೆಲ್ರನ್ನೂ ಅಳ್ತಾ ಬಿಟ್ಟು ಹೋಗಿದ್ದಾನೆ. ಆ ಹುಡ್ಗಿ ರುದ್ರನನ್ನ ಸಂಪೂರ್ಣವಾಗಿ ತನ್ನ ಹಿಡ್ತಕ್ಕೆ ತೆಗೆದುಕೊಳ್ತಾಳೆ ಅಂತ ರುದ್ರನ ಮಾವ ಹೇಳ್ದಾಗ ಯಾರೂ ಏನೂ ಮಾತಾಡ್ಲಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಅವರ ಮನಸ್ಸಿನಲ್ಲಿ ಈ ಮಾತು ನಾಟಿತ್ತು. ಇತ್ತ ಒಂದು ದೊಡ್ಡ ಬಂಗ್ಲೆ ಹೊರಗೆ ರುದ್ರನ ಕಾರು ನಿಂತಿತ್ತು. ಮತ್ತೆ ರುದ್ರ ತನ್ನ ಕಣ್ಣಿಗೆ ಶೇಡ್ಸ್ ಹಾಕೊಂಡು ಹೊರಗಡೆ ಬಂದ. ಅವನ ಮುಖದಲ್ಲಿ ಯಾವುದೇ ಭಾವನೆಗಳು ಇರಲಿಲ್ಲ. ಅವನು ಬಂಗ್ಲೆ ಒಳಗಡೆ ಬರ್ತಾ ಇದ್ದಂತೆಯೇ ದೇವ್ ಪ್ರಸಾದ್ ಅಂದ್ರೆ DP ಮತ್ತೆ ಅರ್ಜುನ್ ಅವನನ್ನ ನೋಡಿ ಎದ್ದು ನಿಂತ್ರು. ಬನ್ನಿ ಮಿಸ್ಟರ್ ರುದ್ರದೇವ್, ನಿಮ್ಗೋಸ್ಕರನೇ ಕಾಯ್ತಿದ್ವಿ ಅಂತ ಅರ್ಜುನ್ ದ್ವೇಷದಿಂದ ಹೇಳ್ದ. ರುದ್ರ ಅವನ್ ಮಾತಿಗೇನು ಗಮನ ಕೊಡ್ಲಿಲ್ಲ. ಅವನು ಸುತ್ತಲೂ ಕಣ್ಣಾಡ್ಸಿ ಅಕ್ಷರ ಎಲ್ಲಿದ್ದಾಳೆ ಅಂತ ಕೇಳ್ದ. ಓ, ಇಷ್ಟೊಂದ್ ಕಾತ್ರ, ಮತ್ತೆ ಅದು ಆ ಸಾಮಾನ್ಯ ಹುಡುಗಿಗೋಸ್ಕರ ಅಂತ ಹೇಳ್ದ ದೇವ್ ಪ್ರಸಾದ್. ರುದ್ರ ಒಬ್ಬ ಸಾಮ್ರಾಟನಂತೆ ಸೋಫಾ ಮೇಲೆ ಕೂತು, ನಿಮಗ್ ಗೊತ್ತಾ ಅವಳಿಗೇನಾದ್ರೂ ಸ್ವಲ್ಪ ಗಾಯ ಆದ್ರೂ ನಿಮ್ಮ ಗತಿ ಏನಾಗತ್ತೆ ಅಂತ ಕೇಳ್ದ. ನಿನ್ನ ಅಂತ ಅರ್ಜುನ್ ಕೋಪದಿಂದ ಹೇಳ್ತಿದ್ರೆ, ರುದ್ರದೇವ್, ನೀನು ನನ್ನ ಮಗನನ್ನ ಕೊಂದಿದ್ಯಾ, ಮತ್ತೆ ನನ್ನ ಮಗಳನ್ನ ಕೂಡ ಕೊಂದಿದ್ಯಾ. ಇದ್ರ ಸೇಡನ್ನ ನಾನು ನಿನ್ನಿಂದ ತೆಗೆದುಕೊಂಡೇ ತೀರ್ತೀನಿ. ನಿನ್ನ ಅತ್ಯಂತ ಅಮೂಲ್ಯವಾದ ವಸ್ತುವನ್ನ ನಾನು ನಿನ್ನಿಂದ ಕಿತ್ಕೊಳ್ತೀನಿ. ಆ ಹುಡುಗಿನ ನಿನ್ ಕಣ್ಣೆದ್ರೆ ಕೊಲ್ತೀನಿ ಅಂದಾಗ ರುದ್ರ ನಕ್ಕು, ನಾನು ನಿನ್ನ ಮಗಳನ್ನ ಕೊಲ್ಲಿಲ್ಲ DP, ಮತ್ತೆ ನಿನ್ನ ಮಗನ ವಿಷಯಕ್ಕೆ ಬಂದ್ರೆ ನಾನು ಅವನನ್ನು ಇನ್ನೂ ಕೊಂದಿಲ್ಲ. ಆದ್ರೆ ಆದಷ್ಟು ಬೇಗ ಅವನ ದೇಹ ನಿನ್ನನ್ನ ತಲುಪುತ್ತೆ ಅಂದ ರುದ್ರ. ರುದ್ರದೇವ್, ನಾನು ನಿನ್ನನ್ನ ಬಿಡೋದಿಲ್ಲ ಅಂತ ದೇವ್ ಪ್ರಸಾದ್ ಮುಂದೆ ಬರ್ತಿದ್ದಂತೆಯೇ ರುದ್ರನ ಹಿಂದಿದ್ದ ಅವನೊಬ್ಬ ಮನುಷ್ಯ ಮುಂದೆ ಬಂದು ತನ್ನ ಫೋನನ್ನ ದೇವ್ ಪ್ರಸಾದ್ ಮುಂದೆ ಇಟ್ಟ.
ದೇವ್ ಪ್ರಸಾದ್ ಫೋನ್ ಪರದೆ ಮೇಲೆ ಆನಂದ್ ಒಬ್ಬ ಕೊಳಕು ಮನುಷ್ಯನಿಂದ ಹಗ್ಗದಿಂದ ಕಟ್ಟಲ್ಪಡ್ತಾ ಇರೋದನ್ನ ನೋಡಿದಾಗ ಅವನ ಕಣ್ಣುಗಳು ಅಗಲವಾದವು. ನನ್ನ ಮಗ ಅಂತ ಅವನ ಬಾಯಿಂದ ದಿಢೀರನೆ ಹೊರಗಡೆ ಬಂತು. ಆ ಮನುಷ್ಯ ತಕ್ಷಣ ಫೋನನ್ನ ತನ್ನ ಜೇಬ್ನಲ್ಲಿಟ್ಕೊಂಡು ಹಿಂದೆ ಹೋಗಿ ನಿಂತ್ಕೊಂಡ. ರುದ್ರ ಮಾತ್ರ ಬಹಳ ಆರಾಮಾಗಿ, ಅಕ್ಷರನ ಈಗ್ಲೇ ನನ್ ಮುಂದೆ ಕರ್ಕೊಂಡ್ ಬನ್ನಿ, ಇಲ್ದಿದ್ರೆ ನಾನು ನಿಮ್ಮ ಮಗನನ್ನ ಈಗ್ಲೇ ಕೊಲ್ಲಿಸ್ಬಿಡ್ತೀನಿ ಅಂದ. ರುದ್ರ ನೀನು ಅಂತ ದೇವಪ್ರಸಾದ್ ಕೋಪದಿಂದ ಹೇಳ್ತಿದ್ದಂತೆಯೇ ಡೋರ್ ಕಡೆಯಿಂದ ಒಂದು ಧ್ವನಿ ಬಂತು. ಇಲ್ಲಿ ಇಲ್ಲಿ ಇದೆಲ್ಲ ಏನ್ ನಡೀತಾ ಇದೆ ಅಂತ. ದೇವ್ನಂದನ್ ಅಂತ ಅರ್ಜುನ್ ಹೇಳ್ತಿದ್ದಂತೆಯೇ ಎಲ್ರೂ ಶಬ್ದ ಬಂದ ದಿಕ್ಕಿಗೆ ನೋಡಿದ್ರು. ದೇವ್ನಂದನ್ನನ್ನ ನೋಡಿ ದೇವ್ ಪ್ರಸಾದ್ ಮತ್ತೆ ಅರ್ಜುನ್ಗೆ ಶಾಕ್ ಆಯ್ತು. ದೇವ್ನಂದನನ್ನ ಅಲ್ಲಿ ನೋಡಿದ್ರು ಕೂಡ ರುದ್ರಂಗೆ ಅದರಿಂದ ಯಾವುದೇ ವ್ಯತ್ಯಾಸ ಆಗ್ಲಿಲ್ಲ. ಅವನು ಅವನನ್ನ ಒಂದ್ಸಲ ನೋಡಿ ತನ್ನ ಕಣ್ಣುಗಳನ್ನ ತಿರುಗಿಸ್ಕೊಂಡ. ಅವರು ಪರಸ್ಪರ ತಿಳಿದಿದ್ರು ಕೂಡ ಅವರಲ್ಲಿ ಯಾರೂ ಮಾತಾಡೋ ಗೋಜಿಗೆ ಹೋಗ್ಲಿಲ್ಲ. ದೇವ್ನಂದನ್ ಅಂದ್ರೆ ಅಂತರ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದ ಹುಡುಗ. ಅವನು ಒಳಗಡೆಗೆ ಬಂದು ಒಂದು ಲುಕ್ ರುದ್ರನನ್ನ ನೋಡಿ ನಂತರ ಅವನು ತನ್ನ ಕಣ್ಣುಗಳನ್ನ ದೇವ್ ಪ್ರಸಾದ್ ಮತ್ತೆ ಅರ್ಜುನ್ ಮೇಲೆ ನೆಲೆಗೊಳಿಸ್ದ. ನಂತರ ಅವನು ತನ್ನ ಕಠಿಣ ಧ್ವನಿಯಲ್ಲಿ, ಇಲ್ಲಿ ಏನ್ ನಡೀತಾ ಇದೆ ಅಂತ ಕೇಳ್ದ. ಏನೂ ಇಲ್ಲ, ನಾವ್ ಹಂಗೆ ಸುಮ್ನೆ ಕ್ಯಾಶುಯಲ್ ಆಗಿ ಮಾತಾಡ್ತಿದ್ವಿ ಅಂತ ದೇವ್ ಪ್ರಸಾದ್ ಗಾಬರಿಯಿಂದ ಹೇಳ್ದ. ನಂತರ ಅರ್ಜುನ್ ಕೂಡ ಅವರಿಗೆ ಬೆಂಬಲವಾಗಿ, ಹೌದು ದೇವ್ನಂದನ್, ನಾವು ಸುಮ್ನೆ ನಾರ್ಮಲ್ ಆಗೇ ಮಾತಾಡ್ತಿದ್ವಿ ಅಂದ. ಆಗ ಹಾಗಾದ್ರೆ ನೀವು ಈ ರೀತಿ ನಾರ್ಮಲ್ ಅಲ್ಲದ ವ್ಯಕ್ತಿ ಜೊತೆಗೆ ಸಾಮಾನ್ಯವಾಗಿ ಮಾತಾಡ್ತಿದ್ದೀರಾ ಅಂತ ದೇವ್ನಂದನ್ ಒಂದು ಲುಕ್ ರುದ್ರನನ್ನ ನೋಡ್ತಾ ಹೇಳ್ದ. ಕೂತಿದ್ದ ರುದ್ರ ಅವನ್ ಮಾತಿಗೆ ಯಾವುದೇ ಉತ್ತರ ಕೊಡ್ಲಿಲ್ಲ. ನಂತರ ಅವನ್ ಎದ್ದು ತನ್ನ ಹಿಂದೆ ನಿಂತಿದ್ದ ಬಾಡಿಗಾರ್ಡ್ಗೆ ಅವನ್ ಮಗನನ್ನ ಸಾಯಿಸು ಅಂತ ಹೇಳ್ದ. ಇಲ್ಲ ರುದ್ರ, ನೀನ್ ಏನ್ ಹೇಳ್ತಿದ್ಯಾ, ನೀನ್ ಹಾಗ್ ಮಾಡೋಕ್ಕಾಗಲ್ಲ ಅಂತ ದೇವ್ ಪ್ರಸಾದ್ ಗಾಬರಿಗೊಂಡ. ತನ್ನ ಮಗ ಬದುಕಿದಾನೆ ಅಂತ ತಿಳಿದ ನಂತರವೇ ಅವನಿಗೆ ಸ್ವಲ್ಪ ಸಮಾಧಾನ ಅನ್ಸಿತ್ತು. ಅವನ್ ಮಗ ಹೇಗೆ ಇದ್ರು ತನ್ನ ಮಗ ಬದುಕಿದಾನೆ ಅನ್ನೋದು ಅವನಿಗೆ ದೊಡ್ಡ ವಿಷಯವಾಗಿತ್ತು. ನಾನು ನಿನಗೆ 2 ನಿಮಿಷ ಟೈಮ್ ಕೊಡ್ತೀನಿ, ಸ್ವಲ್ಪ ತಡ ಆದ್ರೂ ಕೂಡ ನಾನು ಅಕ್ಷರನ ಹೇಗಾದ್ರೂ ಹುಡುಕ್ತೀನಿ, ಆದ್ರೆ ನೀನು ನಿನ್ ಮಗನ್ ಮುಖನ ಎಂದಿಗೂ ನೋಡೋಕ್ ಸಾಧ್ಯ ಇಲ್ಲ ಅಂದ ರುದ್ರ. ಇಲ್ಲ ಇಲ್ಲ, ನೀನ್ ನನ್ ಮಗನಿಗೇನು ಮಾಡ್ಬೇಡ, ನಾನು ಈಗ್ಲೇ ಆ ಹುಡ್ಗಿನ ಇಲ್ಲಿ ಕರ್ಸೋಕ್ ಹೇಳ್ತೀನಿ, ನೀನ್ ಸ್ವಲ್ಪ ವೆಯ್ಟ್ ಮಾಡು ಅಂತ ದೇವ್ ಪ್ರಸಾದ್ ಹೆದರ್ಕೊಂಡ. ಅವನು ತನ್ನ ಮಗನಿಗೆ ಮತ್ತೊಮ್ಮೆ ಏನೂ ಆಗೋಕೆ ಬಿಡೋಕೆ ಬಯಸ್ಲಿಲ್ಲ. ಆದ್ರಿಂದ ಅವನು ಬೇಗನೆ ತನ್ನ ಜೇಬ್ನಿಂದ ಫೋನ್ ತೆಗೆದು ಒಂದ್ ನಂಬರ್ಗೆ ಡಯಲ್ ಮಾಡಿ ಆ ಹುಡ್ಗಿನ ಬೇಗ ಇಲ್ಲಿ ಕರ್ಕೊಂಬನ್ನಿ ಅಂತ ಹೇಳ್ದ.
ಅವನ್ ಫೋನನ್ನ ತನ್ನ ಜೇಬ್ನಲ್ಲಿ ಇಡ್ತಿದ್ದಂತೆಯೇ ಅವನಿಗೆ ಯಾರದ್ದೋ ಅಪಾಯಕಾರಿ ನೋಟ ತನ್ನ ಮೇಲೆ ಬಿದ್ದಂತೆ ಭಾಸವಾಯ್ತು. ಅವನು ಹೆದರಿಕೆಯಿಂದ ದೇವ್ನಂದನ್ನ ಕಡೆಗೆ ನೋಡಿ, ದೇವ್ನಂದನ್, ನೀನು ದಿಢೀರನ್ ಬಂದೆ, ಫೋನ್ ಕೂಡ ಮಾಡ್ಲಿಲ್ಲ ಅಂತ ಕೇಳ್ದ. ದಿಢೀರ್ ಅಂದ್ರೆ ಏನು? ನಾನ್ ಮೊದ್ಲೇ ಹೇಳಿದ್ದೆ ಬರ್ತೀನಿ ಅಂತ. ಮತ್ತೆ ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನನ್ನ ಅಂತರಾಳ ಸಾವಿನ ಬಗ್ಗೆ ನನಗೆಲ್ಲ ಗೊತ್ತು. ನಿಮ್ಮೆಲ್ರಿಗೂ ಇದನ್ನ ನನ್ನಿಂದ ಮುಚ್ಚಿಡೋ ಧೈರ್ಯ ಹೇಗ್ ಬಂತು? ನನಗೆ ತಿಳಿದ ಮೇಲೆ ನಾನು ನಿಮ್ಮೆಲ್ಲರನ್ನು ಏನ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿರ್ಲಿಲ್ವಾ? ನನ್ನ ಅಂತರಾಳ ಅಂತ್ಯ ಸಂಸ್ಕಾರ ನಾನಿಲ್ದೆ ನಡೆದಿದೆ. ನನ್ನ ಅಂತರಾಳನ್ನ ಯಾರ್ ಕೊಂದ್ರು ಅಂತ ಕೇಳ್ದ ದೇವ್ನಂದನ್. ದೇವ್ನಂದನ್ನ ಬಾಯಿಂದ ಹೊರಗಡೆ ಬಂದ ಪ್ರತಿಯೊಂದು ಪದವು ದೇವ್ ಪ್ರಸಾದ್ ಮತ್ತೆ ಅರ್ಜುನ್ಗೆ ಚೂರಿಯಿಂದ ಚುಚ್ತಾ ಇತ್ತು. ಅಂತರ ಈಗ ಇಲ್ಲ ಅಂತ ದೇವ್ನಂದನ್ಗೆ ತಿಳಿದ್ರೆ ಅವನು ಹುಚ್ಚನಾಗ್ತಾನೆ ಅಂತ ಅವರಿಬ್ರಿಗೂ ತಿಳಿದಿತ್ತು. ದೇವ್ನಂದನ್ನಿಂದ ಅವರು ಇದೇ ರೀತಿಯ ಪ್ರತಿಕ್ರಿಯೆಯನ್ನ ನಿರೀಕ್ಷಿಸಿದ್ರು. ಮಗ್ನೆ, ನಮ್ ಜೊತೆ ಏನಾಯ್ತು ಅಂತ ನಿನಗೆ ಗೊತ್ತಿಲ್ಲ, ಮತ್ತೆ ನಾವು ಕಂಡಿದ್ದನ್ನ ನೀನು ನೋಡ್ಬಾರ್ದು ಅಂತ ಬಯಸಿದ್ವಿ. ನಾವು ನಿನ್ನನ್ನ ಡಿಸ್ಟರ್ಬ್ ಮಾಡೋಕೆ ಬಯಸ್ಲಿಲ್ಲ, ನಮ್ಮನ್ನ ಅರ್ಥ ಮಾಡ್ಕೋ, ಹಾಗಾಗಿ ನಿನಗೆ ಏನು ಹೇಳಲಿಲ್ಲ ಅಂತ ಹೇಳಿದ್ರು ದೇವ್ ಪ್ರಸಾದ್. ಅರ್ಥ ಮಾಡ್ಕೊಳ್ಳಿ ನೀವು, ನಾನ್ ನಿಮ್ಮನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನೀವೇನ್ ನನ್ನನ್ನ ಮೂರ್ಖ ಅಂತ ಭಾವಿಸಿದಿರಾ? ನನಗ್ ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ? ನೀವು ಬೇರೆ ಹುಡ್ಗಿನ ನನ್ನ ಅಂಥರ ಅಂತ ಮಾಡಿ ನನ್ನನ್ನ ಮೂರ್ಖನಾಗಿ ಮಾಡೋಕ್ ಬಯಸ್ತಿದ್ದೀರಾ ಅಂತ ದೇವ್ನಂದನ್ ಹೇಳ್ದಾಗ ದೇವ್ ಪ್ರಸಾದ್ ಮತ್ತೆ ಅರ್ಜುನ್ ಕಣ್ಣುಗಳು ಅಕ್ಷರಶಃ ಅಗಲವಾದ್ವು. ದೇವ್ನಂದನ್ಗೆ ಈ ವಿಷಯಗಳೆಲ್ಲ ಹೇಗ್ ಗೊತ್ತಾಯ್ತು? ಅವನು ಖಂಡಿತ ಇಲ್ಲಿ ಗೂಢಾಚಾರರನ್ನ ಬಿಟ್ಟಿರ್ಬೇಕು. ಅವರು ತಮ್ಮ ನಡುವೆಯೇ ಇದ್ದು ಎಲ್ಲಾ ವಿಷಯಗಳನ್ನ ಅವನಿಗೆ ತಿಳಿಸ್ತಿದ್ದಾರೆ. ಆದ್ರೆ ಒಂದು ವಿಷಯ ಅಂತೂ ಸ್ಪಷ್ಟವಾಗಿತ್ತು, ಅಂತರಾಳ ಸಾವಿನ ಬಗ್ಗೆ ದೇವ್ನಂದನ್ಗೆ ಬಹಳ ತಡವಾಗಿ ತಿಳಿದಿದೆ ಅಂತ. ಮಗ್ನೆ, ನಾವು ನಿನ್ನನ್ನ ಡಿಸ್ಟರ್ಬ್ ಮಾಡೋಕೆ ಬಯಸ್ಲಿಲ್ಲ, ಅದ್ರಿಂದ ನಾವು ನಿನ್ಗೆ ಏನೂ ಹೇಳಲಿಲ್ಲ ಅಂದ ದೇವ್ ಪ್ರಸಾದ್. ಡಿಸ್ಟರ್ಬ್ ಮಾಡೋಕ ಅಂತ ಜೋರಾಗಿ ನಗೋಕೆ ಪ್ರಾರಂಭಿಸ್ತಾ ದೇವ್ನಂದನ್. ನೀವು ನನ್ನನ್ನ ಮೂರ್ಖ ಅನ್ಕೊಂಡಿದ್ದೀರಾ? ನಾನು ಎಲ್ಲವನ್ನ ಚೆನ್ನಾಗೇ ತಿಳ್ಕೊಂಡಿದ್ದೀನಿ. ನೀವು ಇದನ್ನೆಲ್ಲ ಯಾಕೆ ಮಾಡಿದ್ರಿ? ನಾನು ಅಲ್ಲಿ ಲಂಡನ್ನಲ್ಲಿ ನಿಮ್ಮ ಬಿಸ್ನೆಸ್ನ ಮುಚ್ಚಿಸ್ಬಾರ್ದು ಅಂತ ತಾನೇ ನೀವು ನನ್ನ ಜೊತೆಗೆ ಹೀಗೆಲ್ಲ ಮಾಡಿದ್ರಿ. ನಿಮಗೇನನ್ಸುತ್ತೆ, ನನಗೆ ಇದೆಲ್ಲ ಗೊತ್ತಾಗಲ್ಲ ಅಂತನಾ? ನೀವು ಯಾರನ್ನ ಅಂತರಾಳ ಸ್ಥಾನದಲ್ಲಿ ಇರ್ಸೋಕೆ ಬಯಸ್ತಿದ್ದೀರೋ ಆ ಹುಡ್ಗಿ ಅಂತರ ಅಲ್ಲ ಅಂತ ನನಗೆ ಗೊತ್ತಾಗೋದಿಲ್ಲ ಅಂತ ನೀವ್ ಅನ್ಕೊಂಡಿದ್ದೀರಾ? ಅವಳು ನನ್ನ ಫೋನ್ಗೆ ರೆಸ್ಪಾನ್ಸ್ ಮಾಡ್ದಲೇ ಇದ್ದಾಗಲೇ ನನಗೆ ಡೌಟ್ ಬಂದಿತ್ತು. ಆದ್ರೆ ಆ ಟೈಮಲ್ಲಿ ಕೆಲ್ಸದಲ್ಲಿ ಬ್ಯುಸಿ ಇದ್ದಿದ್ರಿಂದ ನಾನು ಹೆಚ್ಚಿಗೆ ಗಮನ ಕೊಡ್ಲಿಲ್ಲ.
ಆದ್ರೆ ಅವಳು ಒಂದು ಪೂರ್ತಿ ತಿಂಗಳು ನನಗೆ ಕಾಲ್ ಮಾಡದೇ ಇದ್ದಾಗ ಏನೋ ತಪ್ಪಾಗಿದೆ ಅಂತ ನನಗೆ ಅರ್ಥ ಆಯ್ತು. ಆದ್ರೆ ಈಗ ನೀವು ಅದರ ಪರಿಣಾಮವನ್ನ ಅನುಭವಿಸ್ಬೇಕು. ಈಗ ನೋಡಿ ನಾನು ನಿಮ್ಮಿಬ್ರಿಗೆ ಏನ್ ಮಾಡ್ತೀನಿ ಅಂತ ಅಂದ ಅವನು. ದೇವನಂದನ್ ಮಾತ್ ಕೇಳಿ ದೇವ್ ಪ್ರಸಾದ್ ಗಾಬರಿ ಆದ. ನಂತರ ಅವನು ದೇವನಂದನ್ನನ್ನ ಕ್ಷಮಿಸುವಂತೆ ಕೇಳ್ಕೊಂಡು, ಮಗ್ನೆ ನನ್ನನ್ನ ಕ್ಷಮಿಸು, ನಿನಗೆ ಗೊತ್ತಿದೆ ನಾನು ಈಗಾಗ್ಲೇ ನನ್ನ ಮಗನ ಆಘಾತದಿಂದನೇ ಹೊರಗಡೆಗೆ ಬಂದಿಲ್ಲ, ಮತ್ತೆ ನನ್ನ ಮಗಳು ಕೂಡ ನನ್ನನ್ನ ಬಿಟ್ಟು ಹೋಗಿದ್ದಾಳೆ. ನೀನಾದ್ರೂ ನನ್ನ ಜೊತೆಗೆ ಹೀಗೆಲ್ಲ ಮಾಡಬೇಡ, ಮಾತಾಡ್ಬೇಡ ಅಂದ. ಆದ್ರೆ ಅಷ್ಟರಲ್ಲೇ ದೇವನಂದನ್ ತನ್ನ ಫೋನ್ ತೆಗ್ದಿದ್ದ. ಅವನು ಏನಾದ್ರೂ ಮಾಡೋ ಮೊದ್ಲೇ ರುದ್ರನ ಹಿಂದೆ ನಿಂತಿದ್ದ ಬಾಡಿ ಗಾರ್ಡ್ ಮುಂದೆ ಬಂದ. ಅವನು ರುದ್ರನ ಕಿವಿಯಲ್ಲಿ ಏನೋ ಹೇಳ್ದ. ಬಾಡಿಗಾರ್ಡ್ ಮಾತ್ ಕೇಳಿದ್ದ ರುದ್ರ ತನ್ನ ತಲೆಯನ್ನ ಅಲ್ಗಾಡಿಸ್ದ. ರುದ್ರನ ಅನುಮತಿ ಪಡೆದ ನಂತರ ಆ ಬಾಡಿಗಾರ್ಡ್ ಮುಂದೆ ಬಂದು, ನೋಡಿ, ನಿಮ್ ವಿಷಯದಲ್ಲಿ ನಾನು ಇಂಟರ್ಫಿಯರ್ ಆಗ್ಬಾರ್ದು ಅಂತ ನನಗೊತ್ತು. ಆದ್ರೆ ಇದು ಒಂದು ಗಂಭೀರ ವಿಷಯ. ನೀವು ಸ್ವಲ್ಪ ಸಮಯದ ಹಿಂದೆ ನಮ್ಮ ಬಾಸ್ ರುದ್ರದೇವ್ ಅವರು ನಿಮ್ಮ ಮಗಳನ್ನ ಕೊಂದಿದ್ದಾರೆ ಅಂತ ಹೇಳಿದ್ರಿ. ಆದ್ರೆ ಅದು ಸಂಪೂರ್ಣವಾಗಿ ಸತ್ಯವಲ್ಲ. ನಿಮ್ಮ ಮಗಳನ್ನ ಬೇರೆ ಯಾರೋ ಅಲ್ಲ, ಈ ವ್ಯಕ್ತಿ ಅಂತ ಬಾಡಿಗಾರ್ಡ್ ಅರ್ಜುನ್ ಕಡೆಗೆ ಕೈ ತೋರಿಸಿ ಹೇಳ್ದ. ಛೇ, ನೀನ್ ಏನ್ ಮಾತಾಡ್ತಿದ್ಯಾ ಅಂತ ದೇವ್ ಪ್ರಸಾದ್ ಅವರು ಕೆರಳಿ ಕೇಳಿದ್ರು. ಅರ್ಜುನ್ ಕೂಡ ಆ ಬಾಡಿಗಾರ್ಡ್ ಮಾತನ್ನ ಕೇಳಿ ಆಶ್ಚರ್ಯಗೊಂಡ. ಆದ್ರೆ ಅವನ ಮುಖದ ಭಾವನೆಗಳು ಖಂಡಿತ ಬದಲಾಗಿದ್ವು. ನಿಮ್ಗೆ ನನ್ನ ಮಾತು ನಂಬೋಕೆ ಇಷ್ಟ ಇಲ್ದಿದ್ರೆ ನಂಬೇಡಿ, ಆದ್ರೆ ಇದೆ ಸಂಪೂರ್ಣ ಸತ್ಯ. ನಿಮ್ಗೆ ಪ್ರೂಫ್ ಬೇಕಿದ್ರೆ ನಾನು ಪ್ರೂಫ್ ಕೂಡ ಕೊಡ್ಬಲ್ಲೆ ಅಂತ ಹೇಳಿದ ರುದ್ರನ ಬಾಡಿಗಾರ್ಡ್ ತನ್ನ ಜೇಬ್ನಿಂದ ಫೋನ್ ತೆಗೆದು ಅದರಲ್ಲಿ ಒಂದು ರೆಕಾರ್ಡಿಂಗ್ ಆನ್ ಮಾಡ್ದ. ನೋಡು ಅಂತ್ರ, ನೀನ್ ನನ್ನ ಜೊತೆಗೆ ಹೀಗೆ ಮಾಡೋಕ್ಕಾಗಲ್ಲ. ನಾನು ನಿಜವಾಗ್ಲೂ ನಿನ್ನನ್ನ ಪ್ರೀತಿಸ್ತಿದ್ದೀನಿ. ನೀನು ನನ್ನ ಬಾಲ್ಯದ ಪ್ರೀತಿ. ಆ ದೇವನಂದನನ್ನ ಮದುವೆ ಆಗ್ಬೇಡ ಪ್ಲೀಸ್ ಅಂದ ಅರ್ಜುನ್. ಅರ್ಜುನ್, ನೀನೇನ್ ಹುಚ್ಚ ಆಗಿದ್ಯಾ? ನೀನೇನಾದ್ರೂ ಹೆಚ್ಚಿಗೆ ಕೂದಿದ್ಯಾ? ನಾನು ಕೇವಲ ನನ್ನ ದೇವನನ್ನ ಪ್ರೀತಿಸ್ತೀನಿ, ಮತ್ತೆ ಅವನನ್ನ ಬಿಟ್ಟು ಹೋಗೋ ಬಗ್ಗೆ ಎಂದಿಗೂ ಯೋಚಿಸೋಕೆ ಸಾಧ್ಯ ಇಲ್ಲ. ಆದ್ರಿಂದ ನೀನು ತಮಾಷೆ ಮಾಡೋದನ್ನ ನಿಲ್ಸು ಅಂದ್ಲು ಅಂತರ. ಅಂತರ, ನಾನ್ ತಮಾಷೆ ಮಾಡ್ತಿಲ್ಲ, ನಾನ್ ನಿಜ ಹೇಳ್ತಿದ್ದೀನಿ. ನೀನು ಆ ವ್ಯಕ್ತಿ ಜೊತೆಗೆ ಮಾತಾಡಿದ್ರು ಸಹ ನಾನು ನಿನ್ನನ್ನ ಕೊಲ್ತೀನಿ ಅಂದ ಅರ್ಜುನ್. ಅರ್ಜುನ್, ನೀನ್ ನಿಜವಾಗ್ಲೂ ಹುಚ್ಚ ಆಗಿದ್ಯಾ? ಈ ಟೈಮಲ್ಲಿ ಇದೆಲ್ಲ ಹೇಳ್ತಿದ್ಯಾ? ನೀನ್ ಎಷ್ಟು ಮೂರ್ಖನಂತೆ ಕಾಣಿಸ್ತಿದ್ಯಾ ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳಿ ಅಂತರ ಫೋನ್ ಕಟ್ ಮಾಡಿದ್ಲು.
ಆ ರೆಕಾರ್ಡಿಂಗ್ ಕೇಳಿದ ದೇವ್ನಂದನ್ ಕೈ ಬಿಗಿ ಆಯ್ತು. ದೇವಪ್ರಸಾದ್ ಆಶ್ಚರ್ಯದಿಂದ ಅರ್ಜುನ್ ಕಡೆ ನೋಡ್ದ. ಆದ್ರೆ ಅಂತರಾಳ ಸಾವಿಗೆ ಅರ್ಜುನ್ ಕೂಡ ಕಾರಣ ಆಗಿರಬಹುದು ಅಂತ ಅವರಿಗೆ ನಂಬೋಕೆ ಸಾಧ್ಯವಾಗ್ಲಿಲ್ಲ. ಅರ್ಜುನ್ ಆ ರೆಕಾರ್ಡಿಂಗ್ ಕೇಳಿ ಶಾಕ್ ಆದ. ಅವನ ಜೊತೆಗೆ ಇಷ್ಟೊಂದು ದೊಡ್ಡ ಆಟ ಆಡಲಾಗ್ತಿದೆ ಅಂತ ಅವನಿಗೆ ನಂಬೋಕಾಗ್ತಿಲ್ಲ. ಅರ್ಜುನ್ ದ್ವೇಷದಿಂದ ರುದ್ರನ್ ಕಡೆಗೆ ನೋಡ್ದ. ಮತ್ತೆ ನಂತರ ತನ್ನ ಪರವಾಗಿ ಸ್ಪಷ್ಟೀಕರಣ ನೀಡ್ತಾ, ನಾನು ಆ ಟೈಮಲ್ಲಿ ಕುಡ್ದಿದ್ದೆ, ನಾನು ಆ ಮತ್ತಲ್ಲಿ ಏನೇನೋ ಹೇಳಿದ್ದೀನಿ, ಮತ್ತೇನೂ ಇಲ್ಲ. ನಾನು ಅಂತರಾಳನ ಕೊಂದಿದ್ದೀನಿ ಅಂತ ಇದರಿಂದ ಹೇಗೆ ಸಾಬೀತಾಗುತ್ತೆ? ನಾನು ಅಂತರಾಳ ಬೆಸ್ಟ್ ಫ್ರೆಂಡ್ ಆಗಿದ್ದೆ, ನಾನು ಅವಳನ್ನ ಯಾಕೆ ಕೊಲ್ಲಿ ಅಂದ ಅರ್ಜುನ್. ಈ ಟೈಮಲ್ಲಿ ರುದ್ರ ಕೂಲಾಗಿ ನಿಂತಿದ್ದ. ಅವನು ಕೇವಲ ಅಕ್ಷರಗೋಸ್ಕರ ಕಾಯ್ತಿದ್ದ. ತನ್ನ ಮುಂದೆ ನಡೀತಾ ಇದ್ದ ಈ ನಾಟಕನ ಎಂಜಾಯ್ ಮಾಡೋಷ್ಟು ಇಂಟ್ರೆಸ್ಟ್ ಅವನಿಗಿರ್ಲಿಲ್ಲ. ಆಗ ರುದ್ರನ ಬಾಡಿಗಾರ್ಡ್ ಇನ್ನೊಂದು ರೆಕಾರ್ಡಿಂಗ್ ಆನ್ ಮಾಡ್ದ. ಅದರಲ್ಲಿ, ನೀನು ದೇವ್ ಪ್ರಸಾದ್ ವಿರುದ್ಧ ಸೇಡ್ ತೀರ್ಸ್ಕೊಳ್ಳೋಕ್ ಬಯಸ್ತೀಯ ಅಂತ ನನಗೊತ್ತು. ಮತ್ತೆ ಇನ್ನೊಂದು ವಿಷಯ, ನೀನು ದೇವ್ ಪ್ರಸಾದ್ ಮೇಲೆ ಚೆನ್ನಾಗಿ ಸೇಡ್ ತೀರ್ಸ್ಕೊಳ್ಳೋಕ್ ಬಯಸಿದ್ರೆ ಅವಳ ಹೆಸರು ಅಂತರ, ಈ ಜಗತ್ನಲ್ಲಿ ಅವನು ಹೆಚ್ಚು ಪ್ರೀತಿಸೋ ಅವನ ಏಕೈಕ ಮಗಳು. ಆದ್ರೆ ನಾವು ಆ ಹುಡುಗಿನ ಕೊಲ್ಲೋದ್ ಹೇಗೆ? ಅವಳ ಜೊತೆಗೆ ಯಾವಾಗ್ಲೂ ಬಾಡಿಗಾರ್ಡ್ಗಳು ಇರ್ತಾರೆ ಅಂತ ಇತ್ತು. ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ, ನಾನೇನಾದ್ರೂ ವ್ಯವಸ್ಥೆ ಮಾಡ್ತೀನಿ. ಮತ್ತೆ ಅವಳನ್ನ ಕೊಲ್ಲೋಕೆ ಸರಿಯಾದ ಟೈಮ್ ಬಂದಾಗ ನಾನು ನಿನ್ಗೆ ಫೋನ್ ಮಾಡ್ತೀನಿ, ರೆಡಿಯಾಗಿರು ಅಂತ ಹೇಳ್ದ ವ್ಯಕ್ತಿ. ಪೂರ್ತಿ ಮಾತು ಕೇಳಿದ ನಂತರ ಬಾಡಿಗಾರ್ಡ್ ಫೋನನ್ನ ತನ್ನ ಜೇಬ್ನಲ್ಲಿ ಇರಿಸ್ಕೊಂಡು ಮತ್ತೆ ರುದ್ರನ ಹಿಂದೆ ಹೋಗಿ ನಿಂತ್ಕೊಂಡ. ಅರ್ಜುನ್ನ ಮುಖ ಕೆಂಪಾಗಿತ್ತು. ಅವನು ಏನಾದ್ರೂ ಹೇಳೋ ಮೊದ್ಲೇ, ಹೀನ ಮನುಷ್ಯ, ಕೊಲ್ಲೋಕು ಪ್ರಾರಂಭಿಸ್ಬಿಟ್ಟಿಯಾ ಅಂತ ದೇವನಂದನ್ ಮುಂದೆ ಬಂದ. ಅರ್ಜುನ್ಗೆ ಮಾತಾಡೋಕೆ ಅವಕಾಶವನ್ನೇ ನೀಡ್ಲಿಲ್ಲ. ಅರ್ಜುನ್ ಪ್ರಜ್ಞೆ ತಪ್ಪುವರೆಗೂ ದೇವನಂದನ್ ಅರ್ಜುನ್ಗೆ ಹೊಡಿತಲೇ ಇದ್ದ. ದೇವಪ್ರಸಾದ್ ಕೈಯಲ್ಲಿ ಅರ್ಜುನ್ ಮೇಲೆ ಕೈ ಎತ್ತಷ್ಟು ಧೈರ್ಯ ಇರಲಿಲ್ಲ. ಅವನು ಪ್ರಜ್ಞೆ ತಪ್ಪದವನಂತೆ ಸೋಫಾದ ಮೇಲೆ ಕುತ್ಕೊಂಡ. ಅವನು ಕಣ್ಣು ಮುಚ್ಚಿ ತನ್ನ ಪ್ರೀತಿಯ ಮಗಳನ್ನ ನೆನಪಿಸ್ಕೊಳ್ಳೋಕೆ ಪ್ರಾರಂಭಿಸ್ದ. ಅವನ ಮಗಳು ಅವನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿ ಪಾತ್ರಳಾಗಿದ್ಲು. ತನ್ನ ಮಗ ಬದುಕಿದಾನೆ ಅಂತ ಗೊತ್ತಿಲ್ಲದೆ ಇದ್ದಾಗ ಅವನು ಅರ್ಜುನ್ಗೆ ತನ್ನ ಇಡೀ ಆಸ್ತಿನ ಕೊಡೋ ಪ್ರಾಮಿಸ್ ಮಾಡಿದ್ದ. ಅವನು ಅರ್ಜುನನ್ನ ತನ್ನ ಮಗ ಅಂತ ಭಾವಿಸೋಕೆ ಪ್ರಾರಂಭಿಸಿದ್ದ. ಆದ್ರೆ ನಿಜವಾದ ವಿಷಸರ್ಪ ಅರ್ಜುನ್ ಅಂತ ಡಿಪಿಗೆ ಗೊತ್ತಿರ್ಲಿಲ್ಲ. ದೇವ್ನಂದನ್ ತನ್ನ ಕಾಲನ್ನ ಅರ್ಜುನ್ ಮುಖದ ಮೇಲೆ ಇಟ್ಟು, ನಾನು ನಿನ್ನನ್ನ ಈಗ್ಲೇ ಕೊಲ್ತೀನಿ ಅಂತ ಹೇಳ್ತಿದ್ದಾಗ್ಲೇ ಅರ್ಜುನ್ ಪ್ರಜ್ಞೆ ತಪ್ತ.
ದೇವ್ನಂದನ್ ಅರ್ಜುನ್ ಮುಖವನ್ನ ತನ್ನ ಕಾಲಿನಿಂದ ತಿಕ್ಕಿ ತಿಕ್ಕಿ ಕೆಂಪಗಾಕ್ಸಿದ್ದ. ಅಷ್ಟ್ರಲ್ಲೇ ದಿಢೀರನೆ ಒಂದು ಮಧುರವಾದ ಧ್ವನಿ ಕೇಳಿಸ್ತು, ರುದ್ರ ಅಂತ. ಅಕ್ಷರ ಬಾಗಿಲಿನಿಂದ ರುದ್ರನನ್ನ ನೋಡಿದ ತಕ್ಷಣ ಸಂತೋಷದಿಂದ ಕೂಗಿದ್ಲು. ರುದ್ರನ ಕಣ್ಣುಗಳು ತಕ್ಷಣ ಅಕ್ಷರಳ ಧ್ವನಿ ಬಂದ ದಿಕ್ಕಿಗೆ ಹೋದ್ವು. ರುದ್ರ ನೋಡ್ದಾಗ ಇಬ್ರು ವ್ಯಕ್ತಿಗಳು ಅಕ್ಷರ ತೋಳುಗಳನ್ನ ಹಿಡ್ದಿದ್ರು. ಅದನ್ನ ನೋಡಿದ ರುದ್ರನ ಕಣ್ಣುಗಳು ಕೆಂಪಗಾದ್ವು. ರುದ್ರ ನಿಧಾನವಾಗಿ ನಡೆದು ಬಾಗಿಲಿನ ಬಳಿ ಹೋಗಿ ಇಬ್ರಿಗೂ ಒಂದೊಂದು ಗುದ್ದು ಕೊಟ್ಟು ಅವರನ್ನ ಕೆಳಗಡೆ ಬೀಳಿಸ್ದ. ಅಕ್ಷರ ಅವರ ಹಿಡಿತದಿಂದ ಮುಕ್ತಳಾದ ತಕ್ಷಣ ಅವಳು ರುದ್ರನನ್ನ ಅಪ್ಕೊಂಡ್ಲು. ಈ ಜನರು ನನ್ನನ್ನ ಕಿಡ್ನಾಪ್ ಮಾಡಿದ್ರು, ನೀನ್ ಯಾರನ್ನೋ ಕೊಂದಿದ್ರಿಂದ ಅವರು ನನ್ನನ್ನ ಹಿಡ್ದಿದ್ದಾರೆ ಅಂತ ಅವ್ರು ಹೇಳ್ತಿದ್ರು. ನೀನ್ ನಿಜವಾಗ್ಲೂ ಯಾರನ್ನಾದ್ರೂ ಕೊಂದಿದ್ಯಾ ಅಂತ ಕೇಳಿದ್ಲು ಅಕ್ಷರ. ಇಲ್ಲ ಅಂತ ರುದ್ರ ಸ್ಪಷ್ಟವಾಗಿ ನಿರಾಕರಿಸ್ದ. ಅವನು ಅಕ್ಷರನ ತನ್ನಿಂದ ದೂರ ಸರಿಸಿ ಮೇಲಿಂದ ಕೆಳಗಡೆ ನೋಡ್ದ. ಅವಳು ಸಂಪೂರ್ಣವಾಗಿ ಸೇಫ್ ಆಗಿದ್ದಾಳೆ ಅಂತ ಖಚಿತಪಡಿಸ್ಕೊಂಡ ನಂತರ ರುದ್ರ ನಿರಾಳನಾದ. ಮತ್ತೆ ಅಕ್ಷರನ ತನ್ನ ಎದೆಗೆ ಅಪ್ಕೊಂಡು, ಬೇರೆ ಏನ್ ಹೇಳಿದ್ರು ಈ ಜನಗಳು ನಿನ್ ಜೊತೆಗೆ ಅಂತ ಕೇಳ್ದ. ಅಕ್ಷರ ಮುಖ ತಕ್ಷಣ ಕುಗ್ಗಿತ್ತು. ಅವಳ ಮುಖ ಯಾರೋ ಚಾಕ್ಲೇಟ್ ಕಿತ್ಕೊಂಡ ಚಿಕ್ಕ ಮಗುವಿನಂತಾಯ್ತು. ಅವಳು ತನ್ನ ಎರಡೂ ಕೈಗಳನ್ನ ಚಾಚಿ ರುದ್ರನನ್ನ ತಪ್ಕೊಂಡ್ಲು. ರುದ್ರ ಸ್ವಲ್ಪ ಗಾಬರಿಯಿಂದ, ಏನಾಯ್ತು, ಅವ್ರು ನಿನಗೇನ್ ಹೇಳಿದ್ರು ಅಂತ ಕೇಳ್ದ. ಅಕ್ಷರ ತನ್ನ ಮೂಗನ್ನ ಅವನ ಬ್ಲೇಜರ್ನಲ್ಲಿ ಒರೆಸ್ತಾ, ನಿಮಗ್ ಗೊತ್ತಾ, ಅವ್ರು ನಂಗೆ ತಿನ್ನೋಕೆ ಏನೂ ಕೊಡ್ಲಿಲ್ಲ ಅಂದ್ಲು. ಅವಳ ಮಾತನ್ನ ಕೇಳಿದ ರುದ್ರನ ಹುಬ್ಬುಗಳು ಏರಿದ್ವು, ಅವನ ಅಕ್ಷರ ಹಸ್ತಿದ್ದಾಳೆ ಅಂತ. ಆಗ ರುದ್ರ, ಇಲ್ಲಿಂದ ಹೋಗೋಣ, ನಾನು ನಿನಗಿಷ್ಟವಾದ ಅಡ್ಗೆ ಮಾಡೋಕ್ ಹೇಳ್ತೀನಿ ಅಂದ. ಅಕ್ಷರ ಸಂತೋಷದಿಂದ ನಿಜವಾಗ್ಲೂ ಅಂತ ಕೇಳಿದ್ಲು. ರುದ್ರ ಅವಳ ಹಣೆಯನ್ನ ಚುಂಬಿಸಿ ಹೌದು ಅಂತ ಹೇಳ್ದ. ಸ್ವಲ್ಪ ದೂರದಲ್ಲಿ ನಿಂತಿದ್ದ ದೇವ್ನಂದನ್ ಅವರನ್ನ ಬಹಳ ಆಸಕ್ತಿಯಿಂದ ನೋಡ್ತಿದ್ದ. ಅಕ್ಷರ ಆಲ್ಮೋಸ್ಟ್ ಅಂತರಾಳಂತೆಯೇ ಕಾಣಿಸ್ತಿದ್ದಾಳೆ ಅನ್ನೋದನ್ನ ನೋಡಿ ಅವನಿಗೆ ತುಂಬಾನೇ ಆಶ್ಚರ್ಯ ಅನ್ನಿಸ್ತು. ಕತೆ ಮುಂದುವರಿಯುತ್ತೆ. ಎಲ್ಲ ಕಡೆ ದೇವ್ ದೇವ್ ಇದೆ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಮಿಸ್ಸಸ್ ದೇವ್ ಅಂದ್ರೆ ರುದ್ರನಮ್ಮ, ದೇವ್ ನಂದನ್ ಅಂದ್ರೆ ಅಂತರಳನ್ನ ಪ್ರೀತಿಸ್ತಿದ್ದ, ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದ ಹುಡುಗ. ದೇವ್ ಪ್ರಸಾದ್ ಅಂದ್ರೆ DP ಅಂದ್ರೆ ಅಂತರಾಳ ಅಪ್ಪ. ಇನ್ನು ಅಂತರಾನ ಕೊಂದಿದ್ದು ಬೇರಾರು ಅಲ್ಲ, ಅದು ಅರ್ಜುನ್ ಅಂತ ಈಗ ಎಲ್ರಿಗೂ ಗೊತ್ತಾಗಿದೆ. ರುದ್ರ ಅದನ್ನ ಕಂಡು ಹಿಡ್ದಿದ್ದಾನೆ. ಇನ್ನು ಅರ್ಜುನ್ ಯಾಕೆ ಅಂತರಾನ ಕೊಂದ ಅಂದ್ರೆ, ಅಂತರ ಮತ್ತೆ ಅರ್ಜುನ್ ಇಬ್ರು ಬೆಸ್ಟ್ ಫ್ರೆಂಡ್ಸು.
ಅರ್ಜುನ್ ಅಂತರಾನ ಲವ್ ಮಾಡ್ತಿದ್ದ, ಆದ್ರೆ ಅಂತರ ದೇವ್ ನಂದನ್ನ ಲವ್ ಮಾಡ್ತಿದ್ಲು. ಹಾಗಾಗಿ ಅವಳು ನನಗೆ ಸಿಕ್ತಿಲ್ವಲ್ಲ ಅಂತ ಪ್ಲಾನ್ ಮಾಡಿ ಅರ್ಜುನ್ ಅಂತರಾನ ಕೊಂದಿದ್ದಾನೆ. ಯಾವುದೇ ಡೌಟ್ಸ್ ಇಲ್ಲ ಅನ್ಕೋತೀನಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.